ಎಲ್ರಿಗೂ ನಮಸ್ಕಾರ, Onekarnataka ಕ್ಕೆ ಸ್ವಾಗತ. ಈ ಹೊಸ BPL ration ಕಾರ್ಡ್ನ ಯಾರು ಮಾಡಿಸ್ಬೇಕು ಅಥವಾ ನಾವು ರೇಷನ್ ಕಾರ್ಡ್ನ ಮಾಡಿಸ್ಬೇಕು ಅನ್ನೋರಿಗೆ ಒಂದು ಗುಡ್‌ನ್ಯೂಸ್ ಅಂತಲೇ ಹೇಳ್ಬೋದು. ಆಹಾರ ಸಚಿವರಾದಂಥ ಕೆಎಚ್ ಮುನಿಯಪ್ಪರು ಒಂದು ಮಹತ್ವದ ಮಾಹಿತಿನ ಕೊಟ್ಟಿದ್ದಾರೆ. ಈ ಹೊಸ ರೇಷನ್ ಕಾರ್ಡ್ಗಾಗಿ ಯಾರು ಕಾಯ್ತಾ ಇದ್ರು ಅವ್ರಿಗೆ ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಇನ್ನು ಅವರು ಶೀಘ್ರದಲ್ಲೇ ಹೇಳ್ತಾರೆ, ಶೀಘ್ರದಲ್ಲೇ ನಾವು BPL ಕಾರ್ಡ್ಗಳನ್ನ ವಿತರಿಸುವುದಾಗಿ ಭರವಸೆ ನೀಡಿದ್ದಾರೆ. ಹಾಗೆ ಅರ್ಹತೆ ಇಲ್ಲದವರನ್ನು ನಾವು APL ಪಟ್ಟಿಗೆ ಸೇರಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಆಲ್ರೆಡಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈ ration card verification already start ಆಗಿದೆ, ಕರೆಕ್ಟಾ? ಸೊ ಇದರಲ್ಲಿ ಯಾರು ಒಂದು ಎಲಿಜಿಬಲ್ ಇದ್ದಾರೆ ನಾವು ಅವ್ರನ್ನ BPL ಕಾರ್ಡಲ್ಲೇ ಕಂಟಿನ್ಯೂ ಮಾಡ್ತೀವಿ. ಏನಾದರೂ ಅವ್ರು ಎಲಿಜಿಬಲ್ ಇಲ್ಲ, ಅವ್ರ ಅರ್ಹತೆ ಇಲ್ಲ ಅಂದರೆ ಅವ್ರನ್ನ APL card ಆಗಿ ಕನ್ವರ್ಟ್ ಮಾಡ್ತೀವಿ ಅಂತ ಕೂಡ ಅವರು ಆಲ್ರೆಡಿ ಹೇಳಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಅವ್ರು ಮಾತಾಡ್ತಾರೆ. ಕೋಲಾರದಲ್ಲಿ ಒಂದು ಯಾವುದೋ ಒಂದು ಫಂಕ್ಷನಲ್ಲಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡ್ತಾರೆ. ಅರ್ಹತೆ ಇಲ್ಲದವರನ್ನು ನಾವು APL ಅಂದರೆ APL ಪಟ್ಟಿಗೆ ಸೇರಿಸುವ ಕೆಲಸ ನಡೆಯುತ್ತಿದೆ, ಅಂದರೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಯಾರೆಲ್ಲ ಒಂದು BPL ಕಾರ್ಡ್ಗೆ ಅರ್ಹತೆ ಹೊಂದಿಲ್ಲ ಅವ್ರನ್ನ APL ಪಟ್ಟಿಗೆ ಸೇರಿಸ್ತೀವಿ ಅನ್ನೋದನ್ನು ಕೂಡ ಅವರು ಮೆನ್ಷನ್ ಮಾಡ್ತಾರೆ. ಹಾಗೆ ಅರ್ಹತೆ ಇರುವ ಎಲ್ಲರಿಗೂ ಕೂಡ BPL ಕಾರ್ಡ್ನ ನಾವು ವಿತರಿಸ್ತೀವಿ, ಸರ್ಕಾರದಿಂದ ಯಾವುದೇ ರೀತಿ ಮೋಸ ಆಗಲ್ಲ. ಸೊ ಯಾರು ಅರ್ಹರಿದ್ದಾರೆ ಅವ್ರನ್ನ ನಾವು ಕಂಟಿನ್ಯೂ ಮಾಡ್ತೀವಿ ಅನ್ನೋದನ್ನ ಅವರು ಮೆನ್ಷನ್ ಮಾಡಿದ್ದಾರೆ. ಹಾಗೆ ರಾಜ್ಯಾದ್ಯಂತ ಒಂದು ಅಕ್ರಮ BPL card ಪತ್ತೆ, ಈ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ತುಂಬಾ ಜನ ಒಂದು ಎಲಿಜಿಬಿಲಿಟಿ ಇಲ್ಲ ಅಂದ್ರೂ ಒಂದು BPL ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ. ಸೊ ಅವರನ್ನ ನಾವು ಒಂದು ಸರ್ಕಾರದ ವತಿಯಿಂದ ನಾವು ಪತ್ತೆ ಮಾಡ್ತಾ ಇದೀವಿ, ಅವ್ರನ್ನ ಕ್ಯಾನ್ಸಲ್ ಮಾಡ್ತೀವಿ ಅನ್ನೋದು ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಸದ್ಯ ಆಹಾರ ಇಲಾಖೆಯಿಂದ ಕರ್ನಾಟಕದೆಲ್ಲೆಡೆ ಅಕ್ರಮ ಒಂದು BPL card ಪತ್ತೆ ಕಾರ್ಯ ನಡೀತಾ ಇದೆ. ಅರ್ಹತೆ ಇಲ್ಲದಿದ್ದರೂ ಕೂಡ ಒಂದು BPL card ಏನಾದರೂ ಹೊಂದಿದ್ರೆ ಅಂಥವನ್ನ ನಾವು ಪತ್ತೆ ಮಾಡಿ ಆ ಕಾರ್ಡ್ನ ಕ್ಯಾನ್ಸಲ್ ಮಾಡೋ ಬದಲಾಗಿ APL card ಆಗಿ, ಅಂದರೆ ಎಬೌವ್ ಪಾವರ್ಟಿ ಲೈನ್ ಅಂತ ಹೇಳ್ತಾರೆ, ಆ ಒಂದು ಕೆಟಗರಿಗೆ ನಾವು ಬದಲಾವಣೆ ಮಾಡ್ತೀವಿ ಅನ್ನೋದನ್ನ ಅವರು ಹೇಳ್ತಾರೆ. ಹಾಗೆ ಇನ್ನು ಸರ್ಕಾರಿ ಅಧಿಕಾರಿಗಳು, ತೆರಿಗೆದಾರರು BPL card ಹೊಂದಿದ್ದರು ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಕೂಡ ಅವರು ಹೇಳಿದ್ದಾರೆ. ಇನ್ನು 2 ವರ್ಷದಿಂದ ಒಂದು ಯಾವುದೇ ಒಂದು BPL card ನೀಡಿಲ್ಲ. ಎಸ್, ಸರ್ಕಾರ ಬಂದಾಗಲಿಂದನೂ ಒಂದು ಈ karnataka ಸರ್ಕಾರದ ಆಹಾರ ಇಲಾಖೆಯು 2022ರಿಂದ ಒಂದು 22ರ ಬಳಿಕ ಯಾವುದೇ ಒಂದು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಆಹ್ವಾನಿಸಿಲ್ಲ. ಗೊತ್ತಲ್ಲ ನಿಮ್ಗೆಲ್ರಿಗೂ ಗೊತ್ತು. ಹಾಗೆ ಕೇವಲ ration card ತಿದ್ದುಪಡಿ, ಹೊಸ ಸದಸ್ಯರ ಸೇರ್ಪಡೆ, ಹೀಗೆ ಮನೆ ಯಜಮಾನರ ಹೆಸರು ಬದಲಾವಣೆ, ಮೃತರ ಹೆಸರು ಕೈಬಿಡುವುದು, BPLನಿಂದ APLಗೆ ಬದಲಾವಣೆ, eKYC ಮಾತ್ರ ಒಂದು ಸರ್ಕಾರ ಈ ಒಂದು ಅವಕಾಶವನ್ನು ಕಲ್ಪಿಸಿತ್ತು. ಆದರೆ ಹೊಸದಾಗಿ ಅರ್ಜಿ ಸಲ್ಲಿಸುವ ಲಕ್ಷಾಂತರ ಕುಟುಂಬಗಳು ಕಾಯ್ತಾ ಇದೆ. ಸೊ ಅವ್ರಿಗೆ ನಾವು ಒಂದು ಅವಕಾಶ ಒದಗಿಸ್ಕೊಡ್ಬೇಕು ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ನಾವು ಒದಗಿಸ್ಕೊಡ್ತೀವಿ ಅಂತ. ಅಂದ್ರೆ ಅರ್ಜಿ ಸಲ್ಲಿಕೆ ಮಾತ್ರ ನಿಂತಿಲ್ಲ. ಅಂದ್ರೆ ಹೊಸ ಪಡಿತರ ಚೀಟಿ ವಿತರಣೆ ಕಳೆದ 2 ವರ್ಷಗಳಿಂದ ಸ್ಥಗಿತಗೊಂಡಿದೆ. ಆದರೂ ಕೂಡ ಅರ್ಜಿ ಸಲ್ಲಿಕೆ ಮಾತ್ರ ನಿರಂತರವಾಗಿ ನಡೀತಾ ಇದೆ. ಪ್ರತಿ ವಾರ ಅಥವಾ 15 ದಿನಕ್ಕೊಮ್ಮೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗುತ್ತಿದೆ. ನಿಮ್ಗೆಲ್ರಿಗೂ ಗೊತ್ತು, ಸರ್ವರ್ ಸಮಸ್ಯೆಗಳ ನಡುವೆಯೂ ಕೂಡ ನೂರಾರು ಜನರು ಅರ್ಜಿ ಸಲ್ಲಿಸುತ್ತಿದ್ದಾರೆ. ಸೊ ಅದನ್ನೆಲ್ಲ ವೆರಿಫಿಕೇಶನ್ ಮಾಡಿ ನಿಮಗೆ ಕೊಡಬೇಕಾ ಬೇಡವಾ ಅನ್ನೋದನ್ನು ಕೂಡ ಸರ್ಕಾರ ಒಂದು ನಿಯೋಜನೆ ಮಾಡಿರೋ ಅಧಿಕಾರಿಗಳು ಅದನ್ನ ಕೇಳ್ತಾರೆ. ಓಕೆನಾ? ಸೊ ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಇನ್ನೊಂದು ಅವ್ರೇನು ಹೇಳ್ತಾರೆ, BPL ಕಾರ್ಡ್ಗೆ ಅರ್ಹತೆಗಳೇನು ಅಂತ ನೋಡೋದಾದ್ರೆ ಒಟ್ಟಾರೆ ಇದು ಜನರಲ್ ಟಾಪಿಕ್. ಸೊ ಅಲ್ಲಿ ನೀವು karnataka ನಿವಾಸಿ ಆಗಿರಬೇಕು, 1.2 ಲಕ್ಷ ಅಂದರೆ 1.2 ಲಕ್ಷ ರೂಪಾಯಿಯಿಂದ ಕಡಿಮೆ ಆದಾಯ ಇರಬೇಕು, ಒಂದು ಕುಟುಂಬ 3 ಹೆಕ್ಟೇರ್ ಅಂದರೆ 7.5 ಎಕರೆ ಹೆಚ್ಚು ಭೂಮಿಯನ್ನು ಹೊಂದಿರಬಾರ್ದು, ಓಕೆನಾ? ಸೊ ಇಷ್ಟೊಂದು 4 ಚಕ್ರದ ವಾಹನ ಅಥವಾ 100 ಸಿಸಿಗಿಂತ ಹೆಚ್ಚಿನ ವಾಹನ ಒಂದು ಹೊಂದಿರಬಾರ್ದು, ಈ ಥರ ಒಂದು ಹಲವಾರು ಒಂದು ಆದಾಯ ತೆರಿಗೆ ಪಾವತಿಸಬಾರ್ದು. ಸೊ ಮಾಸಿಕ ವಿದ್ಯುತ್ ಬಿಲ್ 450 ಮಿತಿ ಮೀರಬಾರ್ದು. ಸೊ ಇದೆಲ್ಲ ಒಂದು ರೆಸ್ಟ್ರಿಕ್ಷನ್ಸ್ ಇದೆ, ಓಕೆನಾ? ಸೊ ಒಟ್ಟಾರೆ ಒಂದು ಅಪ್ಲಿಕೇಶನ್ ಏನಾದರೂ ರಿಲೀಸ್ ಮಾಡಿದ್ರೆ ನಾನು ಅದನ್ನು ಖಂಡಿತ ನನ್ನ ಯೂಟ್ಯೂಬ್ ಚಾನಲ್ ಅಪ್ಡೇಟ್ ಮಾಡ್ತೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಒಂದು ಹೆಚ್ಚಿನ ಲೇಟೆಸ್ಟ್ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.